Hi guys, welcome to my channel. ಇದು ನಮ್ಮ ಶಾಪ್ ನೋಡ್ಬೋದು ನಿಮಗೆ. ಇಲ್ಲಿ ನಾವು ವರ್ಕ್ ಎಲ್ಲ ಮಾಡ್ತೇವೆ, ಮತ್ತೆ ಸಾರಿ ಕುಚ್ಚು, ಬೇಬಿ ಡ್ರೆಸ್ ಎಲ್ಲ ಸ್ಟಿಚ್ ಮಾಡ್ತೇವೆ. ಇದು ನಾವು ವರ್ಕ್ ಮಾಡೋ ಪ್ಲೇಸ್ ನೋಡ್ಬೋದು. ನೋಡಿದ್ರಾ? ಇದು ನಮ್ದು ರೆಂಟೆಡ್ ಜ್ಯುವೆಲರಿ ಬರುತ್ತೆ. ಬನ್ನಿ ಫ್ರೆಂಡ್ಸ್, ನಾನು ನಿಮಗೆ ನಮ್ಮ ವರ್ಕ್ ತೋರಿಸ್ತೇನೆ. ನಾವು ಎಂಬ್ರಾಯ್ಡರಿ ವರ್ಕ್ ಮಾಡ್ತೇವಲ್ಲ, ಅದು ಯಾವ ಟೈಪಲ್ಲಿ ಇದೆ ತೋರಿಸ್ತೇನೆ, ಬನ್ನಿ. ನೋಡಿ, ವರ್ಕ್ ನಡೀತಾ ಇದೆ, ಪ್ರೊಸೆಸಿಂಗ್ ಅಲ್ಲಿ ಇದೆ, ಬಟ್ ಕಂಪ್ಲೀಟ್ ಆಗಿಲ್ಲ. ಸೊ ಕಂಪ್ಲೀಟ್ ಆದ ವರ್ಕ್ ತೋರಿಸ್ತೇನೆ ನಾನು ನಿಮಗೆ. ನೋಡ್ಬೋದು, ಇದು ಅಂದರೆ ಕಸ್ಟಮರ್ ಇದು ಬಾರ್ಡರ್ ಡಿಸೈನ್ ಇತ್ತು ಆಲ್ರೆಡಿ, ಹೀಗಿತ್ತು, ಅದರ ಮೇಲೆ ನಾವು ವರ್ಕ್ ಮಾಡಿರೋದು. ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಈಗ ನಾನು ಫಿನಿಶ್ ಆಗಿರುವಂಥ ವರ್ಕ್ ಇದು ತೋರಿಸ್ತೇನೆ ನಾನು ನಿಮಗೆ. ನೋಡಿ ಗಾಯ್ಸ್, ಇದು ಅಂದರೆ ಕಸ್ಟಮರ್ ಇದ್ದು ಮುಹೂರ್ತ ಸಾರಿದ್ದು ಬ್ಲೌಸ್ ವರ್ಕ್. ನೋಡಿ, ಇದರಲ್ಲಿ ನಾವು ಆ್ಯಂಟಿಕ್ ಸ್ಟೋನ್ ಯೂಸ್ ಮಾಡಿದ್ದೇವೆ ಮತ್ತು ಶುಗರ್ ಬೀಡ್ ಯೂಸ್ ಮಾಡಿದ್ದೇವೆ. ಆ್ಯಂಟಿಕ್ ಸ್ಟೋನಲ್ಲಿ ಬೇರೆ ಬೇರೆ ಶೇಪ್ ಯೂಸ್ ಮಾಡಿದ್ದೇವೆ, ನೋಡ್ಬೋದು ನಿಮಗೆ. ತುಂಬ ಗ್ರ್ಯಾಂಡ್ ಲುಕ್ ಬರುತ್ತೆ. ಇದು ಜಸ್ಟ್ ಒಂದು ಟೂ ತೌಸಂಡ್ ಫೈವ್ ಹಂಡ್ರೆಡಲ್ಲಿ ನಾವು ಮಾಡಿ ಕೊಡ್ತೇವೆ, ವಿತ್ ಸ್ಲೀವ್ಸ್ ಮತ್ತು ನೆಕ್ ಡಿಸೈನ್ ಎಲ್ಲ ನೋಡ್ಬೋದು ನೀವು. ಇದು ಅದರ ನೆಕ್, ಬ್ಯಾಕ್ ನೆಕ್ ಡಿಸೈನ್ ಬರುತ್ತೆ, ನೋಡ್ಬೋದು. ಬ್ಯಾಕ್ ನೆಕ್ ಡಿಸೈನ್ ಬರುತ್ತೆ ಇದು. ಸ್ಲೀವ್ಸ್ ಫುಲ್ ಗ್ರ್ಯಾಂಡ್ ವರ್ಕ್ ಮಾಡಿದ್ದೇವೆ ನಾವು ನೋಡಿ. ಈಗ ನೆಕ್ಸ್ಟ್ ಬ್ಲೌಸ್ ಬಂದುಬಿಟ್ಟು ಇದು. ಇದನ್ನು ಹೇಗೆ ಮಾಡೋದು ಅಂತ ನಾನು ವೀಡಿಯೋ ಕೂಡ ಹಾಕಿದ್ದೇನೆ ಯೂಟ್ಯೂಬಲ್ಲಿ. ನನ್ನ ಬೇರೆ ವೀಡಿಯೋ ನೋಡಿ, ನನ್ನ ಚಾನಲಲ್ಲಿರುವಂಥದ್ದು. ಇದು ಹೇಗೆ ವರ್ಕ್ ಮಾಡೋಂತ ಮಾಡಿದ್ದೇನೆ. ಇದಂದರೆ ಕಸ್ಟಮರಿಗೆ ಬೇರೆ ಕಲರ್ ಬೇಡ, ಸೊ ಅವ್ರದ್ದು ಸ್ವಲ್ಪ ಈ ಕಲರ್ ಸ್ಯಾರಿ, ಅದಕ್ಕೋಸ್ಕರ ನಾವು ಇದು ಮತ್ತು ಗೋಲ್ಡನ್ ಜರಿ ಥ್ರೆಡ್ ಯೂಸ್ ಮಾಡಿದ್ದೇವೆ. ಇದರ ನೆಕ್ ವರ್ಕ್ ಬಂದುಬಿಟ್ಟು ಈ ಟೈಪ್ ಬರುತ್ತೆ ನೋಡಿ. ಇದು ವಿತ್ ಬ್ಲೌಸ್ ಪೀಸ್ ನಿಮಗೆ ತೌಸಂಡ್ ಟೂ ಹಂಡ್ರೆಡ್ ರುಪೀಸಿಗೆ ಆಗುತ್ತೆ. ಇನ್ನೊಂದು ನೋಡಿ, ಈ ಟೈಪ್ ಫ್ಲವರ್ ಶೇಪ್ ಮಾಡಿದ್ದೇವೆ. ಮೂರು ಫ್ಲವರ್ ಮಾಡಿ ಬುಟ್ಟಾಸ್ ಡಿಸೈನ್ ಮಾಡಿದ್ದೇವೆ. ಇದರ ನೆಕ್ ಡಿಸೈನ್ ಬಂದುಬಿಟ್ಟು ಈ ಟೈಪ್ ಇದೆ, ನೋಡಿದ್ರಲ್ಲ. ಈಗ ನೆಕ್ಸ್ಟ್ ಇದರದ್ದು ಅಮೌಂಟ್ ಸೇಮ್ ತೌಸಂಡ್ ಟೂ ಹಂಡ್ರೆಡ್ಗೆ ವಿತ್ ಬ್ಲೌಸ್ ಪೀಸ್ ನಾವು ಕೊಡ್ತೇವೆ. ಇದೊಂದು ವರ್ಕ್ ನೋಡಿ, ಚೈನ್ ಸ್ಟಿಚ್ ಮತ್ತು ಸ್ಟೋನಲ್ಲಿ ನಾವು ವರ್ಕ್ ಮಾಡಿರೋದು. ಇದು ಸ್ಲೀವ್ಸ್ ಡಿಸೈನ್. ಇದರ ನೆಕ್ ಡಿಸೈನ್ ಬಂದುಬಿಟ್ಟು ಈ ಟೈಪ್ ಇರುತ್ತೆ. ಇದು ನೋಡ್ಬೋದು. ನಿಮಗೆ ಬೇಕಾದ ಡಿಸೈನಲ್ಲಿ ಕೂಡ ನಾವು ಮಾಡಿ ಕೊಡ್ತೇವೆ, ಹಾಗೇನಿಲ್ಲ, ಬೇಕಾದ ಡಿಸೈನಲ್ಲಿ ಕೂಡ ನಾವು ಮಾಡ್ತೇವೆ. ಇದು ನೋಡಿ, ಸಾರಿ ಗೊಂಡೆ, ಸಾರಿ ಕುಚ್ಚು ಅಂತ ಹೇಳ್ತೇವಲ್ಲ, ಅದು ಸಿಂಪಲ್ ಆಗಿ. ನಾನಂದರೆ ಜಾಸ್ತಿ ಕಸ್ಟಮರ್ಸಿಗೆ ಈ ಟೈಪೇ ಹಾಕೋದು, ಈ ಸ್ಟೋನ್ಸ್ ಎಲ್ಲ ಹಾಕಲ್ಲ, ಬೀಡ್ಸ್ ಎಲ್ಲ ಹಾಕಲ್ಲ. ಸೊ ಸಿಂಪಲ್ ಆಗಿದೆ. ಇದಕ್ಕೆ ಪ್ರೈಸ್ ಬಂದುಬಿಟ್ಟು ಟೂ ಫಿಫ್ಟಿ ನಾವು ತಗೊಳ್ತೇವೆ ಕಸ್ಟಮರಿಗೆ. ಇನ್ನೊಂದು ಕಲರ್ ಇದೆ ನೋಡಿ, ಇದಿದೆ ಈ ಟೈಪ್.
ನೋಡ್ಬೋದು ನಿಮಗೆ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ನಮ್ಮ ವರ್ಕ್ ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಸಬ್ಸ್ಕ್ರೈಬರ್ ತುಂಬ ಕಡಿಮೆ ಇದ್ದಾರೆ, ಸೊ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮದು ಆನ್ಲೈನ್ ಕ್ಲಾಸು ಇದೆ ಸೆವೆನ್ ನೈಂಟಿ ನೈನ್ಗೆ. ಯಾರಿಗಾದರೂ ಬೇಕಾದರೆ ಕಮೆಂಟ್ ಮಾಡಿ ತಿಳಿಸಿ, ನಾನು ಡೀಟೇಲ್ಸ್ ನಿಮಗೆ ಹೇಳ್ತೇನೆ. ಇಲ್ಲಾಂದರೆ ಕೆಳಗಡೆ ನನ್ನ ನಂಬರ್ ಕೊಟ್ಟಿರ್ತೇನೆ, ವಾಟ್ಸಪ್ ವಾಟ್ಸಪ್ ನಂಬರ್. ಸೊ ಅದಕ್ಕೆ ನೀವು ಕಾಂಟ್ಯಾಕ್ಟ್ ಮಾಡಿ ಡೀಟೇಲ್ಸ್ ಕೇಳ್ಬೋದು. ಸೆವೆನ್ ನೈಂಟಿ ನೈನ್ಗೆ ಟ್ವೆಂಟಿ ಫೈವ್ ಡೇಸ್ ಇದು ಕ್ಲಾಸ್ ಮಾಡ್ತೇವೆ ನಾವು. ಸೊ ನೋಡಿ, ಇದೆಲ್ಲ ನಾವು ಮಾಡಿರೋ ವರ್ಕ್, ನಮ್ಮ ಮೆಟೀರಿಯಲ್, ಈಗ ಮಾಡ್ತಿರೋ ವರ್ಕ್ ಎಲ್ಲ ಇಲ್ಲೇ ಇದೆ, ನಾನು ತೋರಿಸಿದ್ದೇನೆ. ಎಲ್ಲ ವರ್ಕ್ ಮಾಡ್ತೇವೆ. ನಮ್ಮ ಶಾಪ್ ಮ್ಯಾಂಗ್ಳೂರಲ್ಲಿದೆ, ಮ್ಯಾಂಗ್ಳೂರಿಂದ ಏಯ್ಟೀನ್ ಕಿಲೋಮೀಟರ್ ಇದೆ. ಸೊ ತೊಕ್ಕೊಟ್ಟು ಅಂತ ಒಂದು ಪ್ಲೇಸ್ ಇದೆ, ಅದಕ್ಕಿಂತ ಸ್ವಲ್ಪ ಈಸ್ಟ್ ಸೈಡ್ ಆಗುತ್ತೆ. ಯಾರಿಗಾದರೂ ಈ ವಿಡಿಯೋನ ಮ್ಯಾಂಗ್ಳೂರ್ನವ್ರು ನೋಡ್ತಿದ್ರೆ ಕಮೆಂಟ್ ಮಾಡಿ ತಿಳಿಸಿ. ಬೇರೆಯವರು ಕೊಡೋದಕ್ಕಿಂತ ಫಿಫ್ಟಿ ಪರ್ಸೆಂಟ್ ರೇಟ್ ಕಡಿಮೆಯಲ್ಲಿ ನಾವು aari work ಮಾಡ್ತೇವೆ. ಸೊ ನಾವೇ ಮ್ಯಾನುಫ್ಯಾಕ್ಚರರ್ ಆಗಿರೋದರಿಂದ ಆದಷ್ಟು ಕಡಿಮೆ ರೇಟಿಗೆ ನಾವು ಕೊಡ್ತಾ ಇದ್ದೇವೆ. ಸೊ ಕಾಂಟ್ಯಾಕ್ಟ್ ಮಾಡಿ. Thank you, bye.